ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರು ನಮ್ಮನ್ನು ಪ್ರೀತಿಯಿಂದ ಸೃಷ್ಟಿ ಮಾಡಿದ್ದಾರೆ. ದೇವರ ಆ ಪ್ರೀತಿಯ ಮಾಧುರ್ಯ ನಮ್ಮನ್ನು ಸದಾ ಆತನತ್ತ ಸೆಳೆಯುವಂತದ್ದಾಗಿದೆ. ಈ ಬೆಳಗಿನ ಸುಪ್ರಭಾತ ನಮ್ಮ ಜೀವನಕ್ಕೆ ಒಂದು ಮಹಾ ಐಶ್ವರ್ಯವಾಗಿದೆ. ದೇವರ ವಾಕ್ಯವನ್ನು ಧ್ಯಾನಿಸುತ್ತಾ ನಾವು ಚಿಂತಿಸುತ್ತೇವೆ. ಹೌದು, ಈ ಲೋಕದಲ್ಲಿ ಯಾರೇ ನನಗಿರಬಹುದು, ಯಾರೇ ನಮಗಿರಬಹುದು, ಯಾರೇ ನನಗಿದ್ದಾರೆ ನಮಗಿದ್ದಾರೆ ಎಂಬುದಾಗಿ ನಾವು ಬಹಳವಾದ ಕನಸಿನ ಕೋಟೆಗಳನ್ನು ಕಟ್ಟಿಕೊಂಡಿರಬಹುದು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ನೀ ಚಿಂತಿಸು. ನಾವು ಅನೇಕ ವಿಧದಲ್ಲಿ ನೀನು ಅನೇಕ ಜನರನ್ನ ನೋಡುತ್ತಾ ನಿನ್ನೊಂದಿಗೆ ಇರುವವರನ್ನ, ನೀನು ನನ್ನೊಂದಿಗಿದ್ದಾರೆ, ನನ್ನೊಂದಿಗಿದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ ಎಂಬುವಂತಹ ಮನೋಭಾವನೆಯಲ್ಲಿ ಮನ್ ದೇವರಿಗಿಂತ ಹೆಚ್ಚಾಗಿ ಮನುಷ್ಯನಲ್ಲಿ ಭರವಸೆ ಇಟ್ಟು ಜೀವಿಸುತ್ತಿರಬಹುದು. ಚಿಂತಿಸು. ಇದನ್ನ ಕೀರ್ತನೆಗಾರ ಎಪ್ಪತ್ತ ಮೂರನೇ ಅಧ್ಯಾಯದಲ್ಲಿ ಇಪ್ಪತ್ತೈದನೇ ವಚನದಲ್ಲಿ ಒಂದು ವಾಕ್ಯವನ್ನು ಹೇಳುತ್ತಾನೆ. ನನಗೆ ನೀನಲ್ಲದೆ ಇನ್ನಾರಿಹರು ಪರದಲ್ಲಿ, ನಿನ್ನ ಹೊರತು ನನಗೇನು ಬೇಕಿಲ್ಲ ಇಹದಲ್ಲಿ ಎಂಬುದಾಗಿ. ನೋಡಿ ಪ್ರಿಯ, ಕೀರ್ತನೆಗಾರ ಹೇಳುತ್ತಾನೆ, ನನಗೇನು ಬೇಡ, ನಿನ್ನನ್ನು ಬಿಟ್ಟರೆ ನನಗೆ ಏನು ಬೇಡ, ನಿನ್ನನ್ನು ಬಿಟ್ಟರೆ ನನಗೆ ಏನು ಬೇಡ. ಪ್ರಿಯರೇ, ನಾವೇನು ಮಾಡ್ತಾ ಇದ್ದೇವೆ? ಲೋಕದಲ್ಲಿರುವುದೆಲ್ಲವನ್ನು ನೋಡ್ತಾ ಇದ್ದೇವೆ. ನನಗೆ ಅದು ಬೇಕು, ಇದು ಬೇಕು, ನಾನು ಆ ರೀತಿಯಾದ ಮನೆ ಕಟ್ಟಬೇಕು, ಈ ರೀತಿಯಾದ ವಾಹನ ತೆಗೆದುಕೊಳ್ಳಬೇಕು, ಈ ರೀತಿಯಾದ ವಸ್ತ್ರ ತೆಗೆದುಕೊಳ್ಳಬೇಕು, ಈ ರೀತಿಯಾದ ಬಂಗಾರ ತೆಗೆದುಕೊಳ್ಳಬೇಕು, ಅಥವಾ ಅಂತ ವಸ್ತ್ರಗಳನ್ನು ತೆಗೆ, ಈಗ ಅನೇಕ ಅನೇಕ ವಿಧದಲ್ಲಿ ನಾವು ದೇವರ ಮುಂದೆ ಕುಳಿತು ಯಾಚಿಸುತ್ತೇವೆ. ನಮಗೆ ಏನೆಲ್ಲ ಕಣ್ಣಿಗೆ ಆಕರ್ಷಣೆ ಆಗುತ್ತದೋ, ನಮಗೆ ಏನೆಲ್ಲ ಮನಸ್ಸಿಗೆ ಆಕರ್ಷಣೆ ಆಗುತ್ತದೋ, ಯಾವುದೆಲ್ಲ ದೇಹಕ್ಕೆ ಸಂತೋಷವನ್ನು ತರುತ್ತದೋ, ಯಾವುದೆಲ್ಲ ನಮಗೆ ಕೀರ್ತಿಯಾಗಿರುತ್ತದೋ ಅದನ್ನೇ ನಾವು ಆಶಿಸುತ್ತಾ ಇದ್ದೇವೆ, ಅದನ್ನೇ ಹಿಂಬಾಲಿಸುತ್ತಾ ಇದ್ದೇವೆ, ಅದನ್ನೇ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು. ಈ ಚಿಂತನೆಯ ಕೆಲವೇ ನಿಮಿಷದ ಈ ಚಿಂತನೆ ನಿನ್ನ ಬಾಳಿಗೆ ಒಂದು ಚೈತನ್ಯ ಭರಿತವಾಗಿದೆ. ಈ ಚಿಂತನೆ ನಿನಗೆ ಒಂದು ಚೈತನ್ಯವಾಗಿದೆ. ಕೇವಲ ಇವುಗಳ ಶಬ್ದವನ್ನು ಕೇಳಿ, ಈ ಕೊಳಲ ದನಿಯನ್ನು ಕೇಳಿ ನೀನು ಚಿಂತಿಸಿದರೆ ಪ್ರಯೋಜನವಿಲ್ಲ. ಮನದಾಳದಿಂದ ನೀನು ಆಲಿಸುತ್ತಿರುವಂತಹ ಈ ಮಾತುಗಳನ್ನು ಕೇಳಿ, ಈ ಮಾತಿನಲ್ಲಿರುವಂತಹ ಸತ್ಯವನ್ನು ಅರಿತು, ಆ ಸತ್ಯಗಳನ್ನು ನಿನ್ನ ನೀನು ಮನಗೊಂಡು ಅವುಗಳನ್ನು ನೀನು ಪರಿಪಾಲಿಸುತ್ತಾ, ನಿನಗೆ ಈ ಲೋಕದಲ್ಲಿ ದೇವರಿಗಿಂತ ಶ್ರೇಷ್ಠ ಬೇರೆ ಯಾರೂ ಇಲ್ಲ, ಯಾವುದೂ ಇಲ್ಲ ಎಂಬ ಭರವಸೆಯಿಂದ ನೀನು ದೇವರಲ್ಲಿ ಜೀವಿಸುವಾಗ ಮಾತ್ರವೇ ನೀನು ಸಕಲ ಸಮೃದ್ಧಿಯನ್ನು ಪಡೆದುಕೊಳ್ಳಲು ಸಾಧ್ಯ. ನನ್ನ ಸಹೋದರ ಸಹೋದರಿ, ನಮಗೆ ಯಾವುದೂ ಇಲ್ಲ ಈ ಲೋಕದಲ್ಲಿ. ಹೌದು ಪ್ರಿಯರೇ, ನಮಗೆ ಯಾವುದು ಬೇಡ ಈ ಲೋಕದಲ್ಲಿ. ಎಲ್ಲವೂ ನಶ್ವರ, ಎಲ್ಲವೂ ಪಾಪಕ್ಕೆ ನಮ್ಮನ್ನು ಕೊಂಡು ಹೋಗುತ್ತದೆ. ಈ ಲೋಕದ ಮೋಹಗಳೆಲ್ಲವೂ, ಲೋಕದ ಆಶಾಪಾಶಗಳೆಲ್ಲವೂ, ನಾವು ಉಡುವ ಉಡುಗೊರೆಗಳು, ನಾವು ಉಡು ತೊಡಗಿ ಉಡುಗೆ ತೊಡುಗೆಗಳು, ನಾವು ಮಾಡುವ ಸೌಂದರ್ಯಗಳು ನಮ್ಮನ್ನ ಲೋಕದಡೆಗೆ ಕರೆದುಕೊಂಡು ಹೋಗುತ್ತದೆ, ದೇವರೆಡೆಗೆ ಕರೆದುಕೊಂಡು ಹೋಗುವುದಿಲ್ಲ. ಇವತ್ತು ನೋಡಿ, ನಾವು ನೋಡುತ್ತೇವೆ ಬ್ಯೂಟಿ ಪಾರ್ಲರ್ಗಳನ್ನ. ಈ ಬ್ಯೂಟಿ ಪಾರ್ಲರ್ಗಳು ಯಾಕೆ ಉಂಟಾದವು? ಹೆಣ್ಣಿನ ಸೌಂದರ್ಯ ವರ್ಧಿಸಿಕೊಳ್ಳುವುದಕ್ಕಾಗಿ. ಹೆಣ್ಣಿನ ಸೌಂದರ್ಯ ಯಾರಿಗಾಗಿ? ನಿಜವೇ ಹೇಳಬೇಕಾದರೆ ಯಾರಿಗಾಗಿ ಹೆಣ್ಣಿನ ಸೌಂದರ್ಯ? ಒಂದು ಹೆಣ್ಣಿನ ಸೌಂದರ್ಯವನ್ನು ನೋಡಲಿರುವಂತಹ ವ್ಯಕ್ತಿ ಒಬ್ಬನೇ ಒಬ್ಬನು, ಆಕೆಯ ಪತಿ ಮಾತ್ರವೇ. ಆಕೆಯ ಪತಿ ಮಾತ್ರವೇ ಆಕೆಯ ದೇಹದ ಸೌಂದರ್ಯವನ್ನ ಅಥವಾ ಹೊರಗಿನ ಸೌಂದರ್ಯವನ್ನು ಆಕರ್ಷಿಸುತ್ತಾ ಆಕೆಯ ಸೌಂದರ್ಯದಿಂದ ತನ್ನನ್ನು ಮರೆತು, ತನ್ನ ನೋವನ್ನು ಮರೆತು, ತನ್ನ ಭಾರವನ್ನು ಮರೆತು, ತನ್ನ ವೇದನೆಯನ್ನು ಮರೆತು, ದುಃಖವನ್ನು ಮರೆತು ತನ್ನ ಪತ್ನಿಯಲ್ಲಿ ಸಂತೋಷಿಸುವುದಕ್ಕಾಗಿಯೇ ಹೆಣ್ಣಿನ ಸೌಂದರ್ಯ. ನಾವು ಆದಿಕಾಂಡದಲ್ಲಿ ನಾವು ನೋಡುತ್ತೇವೆ, ಆತನಿಗೆ ಸರಿಹೊಂದುವ ಒಬ್ಬ ಆಕೆಯನ್ನ, ಒಂದು ಸ್ತ್ರೀಯನ್ನು ಉಂಟು ಮಾಡಬೇಕೆಂದು ದೇವರು ಆಲೋಚಿಸಿದರು. ಹೌದು ಪ್ರಿಯರೇ, ಈ ದಿನ ನೋಡಿ, ಯಾರಿಗಾಗಿ ಮುಖ ತುಂಬ ಬಾಯಿ ತುಂಬ ಆ ಲಿಪ್ಟಿಕ್ ಅನ್ನು ಹಚ್ಚಿಕೊಂಡು, ಆ ದೇವರು ಕೊಟ್ಟಂತ ಸುಂದರವಾದಂತಹ ಐಬ್ರೋಗಳನ್ನು ಸೀಳಿಕೊಂಡು, ಮುಖದಲ್ಲಿ ಬೇಡವಾದ ಕೆಮಿಕಲ್ಗಳನ್ನು ಹಾಕಿಕೊಂಡು, ಕಪ್ಪಾಗಿದ್ದರೆ ನಾನು ಕೆಂಪಾಗಬೇಕೆಂಬುದಾಗಿ ಅನೇಕ ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರದಷ್ಟು ಹಣಗಳನ್ನು ಕೊಟ್ಟುಕೊಳ್ಳುತ್ತಾ, ತಮ್ಮ ಸೌಂದರ್ಯವನ್ನು ವರ್ಧಿಸಿಕೊಳ್ಳುತ್ತಾ, ಲೋಕದ ಜನತೆಗೆ ತೋರ್ಪಡಿಸುತ್ತಾ, ಜನರು ನನ್ನನ್ನು ನೋಡಬೇಕು, ಮತ್ತೊಬ್ಬರು ನನ್ನನ್ನು ನೋಡಬೇಕೆಂಬ ಆಕರ್ಷಣೆಯಿಂದ ಜೀವಿಸುತ್ತಿರುವಂತಹ ಈ ಜೀವನ ಒಂದೆಡೆ ಸ್ತ್ರೀಯರ ಜೀವನವಾಗಿದೆ. ಚಿಂತಿಸು ನನ್ನ ಸಹೋದರಿ, ನೀ ಚಿಂತಿಸು, ನೀ ಚಿಂತಿಸು, ಚಿಂತಿಸು, ನಿನ್ನ ಸೌಂದರ್ಯ ಯಾರಿಗಾಗಿ? ಅದರಿಂದಲೇ ನೋಡಿ, ತಮ್ಮ ಸೌಂದರ್ಯಗಳನ್ನು ಹೆಚ್ಚಿಸಿ ಹೆಚ್ಚಿಸಿ ಬರುವಾಗ ಅವರ ಮುಖಗಳೆಲ್ಲವೂ ಬದಲಾವಣೆಯಾಗಿ ಹೋಗುತ್ತದೆ. ಅವರ ಮುಖಗಳೆಲ್ಲವೂ ಚರ್ಮವ್ಯಾಧಿಗಳಾಗಿ ಹೋಗುತ್ತದೆ. ಹಾಗೂ ಎಷ್ಟೋ ಜನರನ್ನ ನಾವು ನೋಡಬೇಕಾದ್ರೆ ಹಲವಾರು ಪುರುಷರು ಆ ಸೌಂದರ್ಯಗಳನ್ನು ನೋಡುತ್ತಾ ಕಾಮವಿಲಾಸಗಳಲ್ಲಿ ಅವರನ್ನ ಚಿಂತನೆಗೆ ತೆಗೆದುಕೊಳ್ಳುತ್ತಾರೆ. ಯೇಸು ಸ್ವಾಮಿ ಹೇಳಿದ ಪಾಪಕ್ಕೆ ಸ್ತ್ರೀಯರೇ ಕಾರಣರಾಗುತ್ತಾರೆ. ನೀನು ಒಬ್ಬಾಕಿಯನ್ನು ಕಾಮ ಕಣ್ಣುಗಳಿಂದ ನೋಡಿದರೆ ಸಾಕು, ವ್ಯಭಿಚಾರ ಮಾಡಿದಂತೆ ಎಂದು ಹೇಳಿದಂತೆ ವ್ಯಭಿಚಾರ ಮಾಡಲು ಅವಕಾಶ ಮಾಡಿಕೊಡುವಂತಹ ಸ್ತ್ರೀಯರ ಸಮೂಹದ ಸ್ವಭಾವಗಳು, ಸಂಕೇತಗಳು ಈ ದಿನ ಆಗಿ ಹೋಗಿದೆ. ಪ್ರಿಯ ಸಹೋದರನೇ, ಸಹೋದರಿಯೇ, ಪುರುಷನಾಗಿರುವ ನೀನು ಸಹ ನಿನ್ನನ್ನು ತೋರ್ಪಡಿಸಿಕೊಳ್ಳುವುದಕ್ಕಾಗಿ, ನಿನ್ನನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ, ನಿನ್ನ ಔದಾರ್ಯಕ್ಕಾಗಿ ಜನರ ಮುಂದೆ ನೀನು ಖರ್ಚು ಮಾಡುವಂತಹ ಹಣಗಳು, ಜನರ ಮುಂದೆ ತೋರ್ಪಡಿಸಿಕೊಳ್ಳುವಂತಹ ನಿನ್ನ ವೇಷಭೂಷಣಗಳು, ಜನರ ಮುಂದೆ ತೋರ್ಪಡಿಸಿಕೊಳ್ಳುವಂತಹ ನಿನ್ನ ನೋಟದ ಆಕರ್ಷಣೆಗಳು ಯಾವುದು ದೇವರಿಗೆ ಮೆಚ್ಚುಗೆಯನ್ನು ತರುವುದಿಲ್ಲ.
ಪ್ರಿಯರೇ, ಆ ದೇವರನ್ನು ಬಿಟ್ಟರೆ ನಮಗೆ ಈ ಲೋಕದಲ್ಲಿ ಯಾರೂ ಇಲ್ಲ. ದೇವರು ಕೊಡುವುದೇ ನನಗೆ ಆಶೀರ್ವಾದ ಎಂದು ಚಿಂತಿಸುವನೇ ನಿಜವಾದ ವಿಶ್ವಾಸಿ. ದೇವರು ಕೊಡುವುದು ಕೊನೆಯ ತನಕ, ಮನುಷ್ಯ ಕೊಡುವುದು ಮನೆ ತನಕ ಎಂಬ ನಾಣ್ಣುಡಿಯನ್ನು ನಾವು ನೋಡುತ್ತೇವೆ ಪ್ರಿಯರೇ. ಪ್ರಿಯರೇ, ದೇವರು ಕೊಡುವುಗಳನ್ನ ಕೊಡುವುದವುಗಳನ್ನ ನಾವು ಆಶಿಸಬೇಕು. ದೇವರೇ ನಮಗೆ ಸರ್ವಸ್ವವು ಎಂಬುದಾಗಿ ನಾವು ಚಿಂತಿಸಬೇಕು. ದೇವರನ್ನು ಬಿಟ್ಟರೆ ನಮಗೆ ಈ ಲೋಕದಲ್ಲಿ ಯಾವುದು ಸ್ಥಿರವಲ್ಲ, ಯಾವುದು ಶಾಶ್ವತವಲ್ಲ. ನನಗೆ ಎಲ್ಲವನ್ನು ಕೊಡುವುದು ದೇವರು. ನನಗೆ ಸೌಂದರ್ಯವನ್ನ, ಹಣವನ್ನ, ಆಸ್ತಿಯನ್ನ, ಅಂತಸ್ತನ್ನ, ಸ್ಥಾನವನ್ನ, ಮಾನವನ್ನ, ಗೌರವವನ್ನ, ವಿಶ್ವಾಸವನ್ನ, ಸಕಲವನ್ನು ಕೊಡುವವರು ದೇವರೇ ಆಗಿದ್ದಾರೆ. ಅದಕ್ಕಾಗಿ ಕೀರ್ತನೆಗಾರ ಹೇಳುತ್ತಾನೆ, ನಿನ್ನ ಹೊರತು ನನಗೇನು ಬೇಕಿಲ್ಲ ಈ ಲೋಕದಲ್ಲಿ. ಯಾಕೆಂದ್ರೆ ಅವನು ಎಲ್ಲವನ್ನು ಅನುಭವಿಸಿದನು, ಈ ಲೋಕವನ್ನೇ ಅನುಭವಿಸಿದನು. ಈ ಲೋಕವೆಲ್ಲವೂ ನಶ್ವರ ಎಂದು ಅವನಿಗೆ ಅರಿವಾಯಿತು. ಈ ಲೋಕದಲ್ಲಿರುವುದೆಲ್ಲವೂ ಪಾಪಕರ ಎಂದು ಅರಿವಾಯಿತು. ಈ ಲೋಕವೆಲ್ಲವೂ ನೋವನ್ನು ಕೊಡುತ್ತದೆ ಎಂಬುದಾಗಿ ಅರಿವಾಯಿತು. ಈ ಲೋಕದ ಯಾವುದೇ ಮನುಷ್ಯನು ಸ್ಥಿರವಲ್ಲ ಎಂಬುದು ಅರಿವಾಯಿತು. ಈ ಲೋಕದಲ್ಲಿರುವಂತಹ ಯಾವ ವ್ಯಕ್ತಿಯೂ ಸಹ ದೇವರನ್ನ ಕೊಡುವವನಲ್ಲ ಎಂಬುದು ಅರಿವಾಯಿತು. ಆದ್ದರಿಂದ ಕೀರ್ತನೆಗಾರ ಹೇಳುತ್ತಾನೆ ಎಪ್ಪತ್ಮೂರನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ, ನನಗೆ ನೀನಲ್ಲದೆ ಇನ್ನಾರಿಹರು ಪರದಲ್ಲಿ, ನಿನ್ನ ಹೊರತು ನನಗೇನು ಬೇಕಿಲ್ಲ ಇಹದಲ್ಲಿ. ನೀ ಯೋಚಿಸು ನನ್ನ ಸಹೋದರ ಸಹೋದರಿ, ನಿನಗೇನು ಬೇಕು ಈ ಇಹದಲ್ಲಿ? ಮೂರು ಹೊತ್ತು ಭುಜಿಸುವ ಆಹಾರ, ಉಡುವ ವಸ್ತ್ರ ಇದಿದ್ದರೆ ಸಾಕು, ಇರಲು ಒಂದು ಮಲಗುವ ಸ್ಥಳ. ಕೀರ್ತನೆಗಾರ ಹೇಳ್ತಾನೆ, ಸ್ವಾಮಿ ನನಗೆ ಮಲಗಲು ಸ್ವಲ್ಪ ಸ್ಥಳ, ತಿನ್ನಲು ಒಂದು ಎರಡು ಹೊತ್ತು ಊಟ ಕೊಡಿ ಸಾಕು, ಇನ್ನೇನು ಬೇಡ, ಇಲ್ಲದಿದ್ದರೆ ನಾನು ಪಾಪಕ್ಕೆ ಹೋಗಿಬಿಡುತ್ತೇನೆ ಆಸ್ತಿ ಅಂತಸ್ತಿದ್ದರೆ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಹೌದು ಪ್ರಿಯರೇ, ಚಿಂತಿಸೋಣ. ನಿನ್ನ ಹೊರತು ನನಗೇನು ಬೇಕಿಲ್ಲ ಇಹದಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ನನಗೆ ನೀನಲ್ಲದೆ ಇನ್ಯಾರಿಹರು ಪರದಲ್ಲಿ, ನಿನ್ನ ಹೊರತು ನನಗೇನು ಬೇಕಿಲ್ಲ ಇಹದಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ವಾಕ್ಯ ಇಪ್ಪತ್ತೈದು. ನನಗೆ ನೀನಿಲ್ಲದೆ ಇನ್ನಾರಿಯರು ಪರದಲ್ಲಿ, ನಿನ್ನ ಹೊರತು ನನಗೇನು ಬೇಕಿಲ್ಲ ಹಿಯದಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ
ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ಇಪ್ಪತ್ತೈದನೇ ವಾಕ್ಯ. ನನಗೆ ನೀನಲ್ಲದೆ ಇನ್ಯಾರಿಹರು ಪರದಲ್ಲಿ, ನಿನ್ನ ಹೊರತು ನನಗೇನು ಬೇಕಿಲ್ಲ ಇಹದಲ್ಲಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ಇಪ್ಪತ್ತೈದನೇ ವಾಕ್ಯ. ನನಗೆ ನೀನಲ್ಲದೆ ಇನ್ಯಾರಿಹರು ಪರದಲ್ಲಿ, ನಿನ್ನ ಹೊರತು ನನ್ನ ನನಗೇನು ಬೇಕಿಲ್ಲ ಇಹದಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಎಪ್ಪತ್ಮೂರು ಇಪ್ಪತ್ತೊಂದನೇ ವಾಕ್ಯ.
ಕೀರ್ತನೆಗಳ
ನನಗೆ ನೀನಲ್ಲದೆ ಇನ್ಯಾರಿಹರು ಪರದಲ್ಲಿ, ನಿನ್ನ ಹೊರತು ನನಗೇನು ಬೇಕಿಲ್ಲ ಇಹದಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ಇಪ್ಪತ್ತೈದನೇ ವಾಕ್ಯ. ನನಗೆ ನೀನಲ್ಲದೆ ಇನ್ಯಾರು ಹಿರಿಯರು ಪರದಲ್ಲಿ, ನಿನ್ನ ಹೊರತು ನನಗೇನು ಬೇಕಿಲ್ಲ ಇಹದಲ್ಲಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ, ನೀವಿಲ್ಲದೆ ನಮಗೆ ಈ ಜಗದಲ್ಲಿ ಏನೂ ಬೇಡ ಸ್ವಾಮಿ ದೇವ. ನೀನಿಲ್ಲದ ಈ ಜಗತ್ತು ನಮಗೆ ಬೇಡ ಸ್ವಾಮಿ. ಯಾಕೆಂದ್ರೆ ಈ ನೀವು ಕೊಡುವುದು ಯಾವುದು ಈ ಜಗವು ನಮಗೆ ಕೊಡುವುದಿಲ್ಲ ಸ್ವಾಮಿ. ಸುಖವನ್ನು, ಶಾಂತಿ, ಸಮಾಧಾನವನ್ನು, ನಿಮ್ಮ ಪ್ರೀತಿಯನ್ನು ಕೊಡುವುದಿಲ್ಲ ಸ್ವಾಮಿ. ಯೇಸುವೇ, ಈ ಬೆಳಗಿನ ಸುಪ್ರಭಾತದಲ್ಲಿ ಚಿಂತನೆಯಲ್ಲಿ ನಾವು ಒಂದಾಗುತ್ತಾ ಇದ್ದೇವೆ ರಾಜ. ನಿಮ್ಮ ಕೃಪೆ ನಮ್ಮಲ್ಲಿ ಹರಿಯಲಿ ರಾಜ. ನಮ್ಮ ಮನಸ್ಸು ನಿಮ್ಮತ್ತ ತಿರುಗಲಿ ರಾಜ. ನಿಮ್ಮ ಪವಿತ್ರಾತ್ಮರ ಕೃಪೆ ನಮಗೆ ಕೊಡಿರಿ ರಾಜ. ವಿಶ್ವಾಸಿಗಳಾಗಿ ವಿಶ್ವಾಸದಿಂದ ಪ್ರಾರ್ಥಿಸುವ ವರವನ್ನು ಕೊಡಿರಿ ರಾಜ. ಸ್ವಾಮಿಗೂ ನಿಮ್ಮ ಮಕ್ಕಳಾಗಿರೋ ನಾವು ಈ ದಿನದಲ್ಲಿ ಮಾಡುವ ಎಲ್ಲ ಕಾರ್ಯ ಕೆಲಸಗಳು ಸಫಲವಾಗಲಿ, ಪ್ರಯಾಣಗಳು ಆಶೀರ್ವಾದಕರವಾಗಲಿ. ನಮ್ಮ ಮಕ್ಕಳು, ನಮ್ಮ ಬಾಳ ಸಂಗಾತಿ, ಎತ್ತವರು, ಒಡ ಹುಟ್ಟಿದವರು, ಬಂಧು ಮಿತ್ರರು ಆಶೀರ್ವದಿಸಲ್ಪಡಲಿ. ನಮ್ಮನ್ನು ಪ್ರೀತಿಸುವವರು, ನಮ್ಮನ್ನು ದ್ವೇಷಿಸುವವರು, ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವವರು, ನಮ್ಮನ್ನು ತೆಗಳುವವರನ್ನು ಆಶೀರ್ವದಿಸಿರಿ, ನಮ್ಮನ್ನು ಶಪಿಸುವವರನ್ನು ಆಶೀರ್ವದಿಸಿರಿ ಸ್ವಾಮಿ ದೇವ. ಅಪ್ಪ ತಂದೆಯೇ, ಕರುಣೆ ತೋರಿರಿ ರಾಜ. ಒಂದೊಂದು ಮಕ್ಕಳ ಮೇಲೆ ಕರುಣೆ ತೋರಿ ರಾಜ. ನಾವು ವಿಶ್ವಾಸದಲ್ಲಿ ದೃಢವೊಂದಿ ಬಾಳುವಂತೆ ಮಾಡಿ ರಾಜ. Swargiya Yathre ಮಧ್ಯಸ್ಥ ಪ್ರಾರ್ಥನೆಯ ತಂಡದ ಪ್ರತಿಯೊಂದು ಪ್ರತಿನಿಧಿಗಳನ್ನು ಆಶೀರ್ವದಿಸಿರಿ ರಾಜ. ಯೇಸುವೇ, Swargiya Yathre ಎಲ್ಲ ಧ್ಯಾನಗಳನ್ನು ಆಶೀರ್ವದಿಸಿರಿ ರಾಜ. ನಿಮ್ಮ ಪರಿಶುದ್ಧಾತ್ಮರ ಕೃಪೆಯಿಂದ ಸಕಲವು ನಿಮ್ಮ ಚಿತ್ತಕ್ಕನುಸಾರವಾಗಿ ಸ್ವಾಮಿ ನೆರವೇರಲು, ಎಲ್ಲವೂ ಮುಚ್ಚಲ್ಪಟ್ಟ ಎಲ್ಲ ಬಾಗಿಲುಗಳು ತೆರೆಯಲ್ಪಡುವಂತೆ ನಿಮ್ಮ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್.
ಆಮೆನ್.